ಮೀಸಲಾತಿ ರದ್ದುಪಡಿಸುವುದಾಗಿ ಲೋಕಸಭಾ ಪ್ರತಿಪಕ್ಷದ ನಾಯಕ rahul gandhi ಇತ್ತೀಚೆಗೆ ಅಮೆರಿಕದ ವಿಶ್ವವಿದ್ಯಾನಿಲಯದಲ್ಲಿ ನೀಡಿರುವ ಹೇಳಿಕೆಯನ್ನ ಖಂಡಿಸಿ ಜಿಲ್ಲಾ BJP ಎಸ್ಸಿ ಎಸ್ಟಿ ಮೋರ್ಚಾದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. davanagere ನಗರದ ಅಂಬೇಡ್ಕರ್ ವೃತ್ತದಿಂದ ಎಸಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು rahul gandhi ವಿರುದ್ಧ ಆಕ್ರೋಶ ಹೊರಹಾಕಿದರು. Congress ಪಕ್ಷ ಸದಾ ಎಸ್ಸಿ ಎಸ್ಟಿ ಮತ್ತು ಒಬಿಸಿ ಮೀಸಲಾತಿಯ ವಿರೋಧಿ ನಡೆಯನ್ನ ಅನುಸರಿಸಿಕೊಂಡು ಬಂದಿದೆ. ಮೀಸಲಾತಿ ಎನ್ನುವುದು ದಲಿತರ ಹಕ್ಕು, ಅದನ್ನ ಯಾರು ಕೂಡ ಕಸಿದುಕೊಳ್ಳಲು ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. 70 ವರ್ಷಗಳಿಂದ Congress ಪಾರ್ಟಿ ದಲಿತರ ಮೂಗಿಗೆ ತುಪ್ಪ ಸವರುವ ಕೆಲಸವನ್ನ ಮಾಡಿಕೊಂಡು ಬಂದಿದೆ ಎಂದರು. ದಲಿತರನ್ನ Congress ಕೇವಲ ಮತ ಬ್ಯಾಂಕ್ ರೂಪದಲ್ಲಿ ಕಾಣುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಮೀಸಲಾತಿ ರದ್ದುಪಡಿಸುವುದಾಗಿ ಹೇಳಿ ಅಂಬೇಡ್ಕರ್ ವಿಚಾರಕ್ಕೆ ತಿಲಾಂಜಲಿ ನೀಡಲು ಹೊರಟಿದ್ದಾರೆಂದು ಆರೋಪಿಸಿದ ಅವರು, ಕೂಡಲೇ rahul gandhi ಮೀಸಲಾತಿ ರದ್ದುಪಡಿಸುವುದಾಗಿ ನೀಡಿರುವ ಹೇಳಿಕೆಯನ್ನ ವಾಪಸ್ಸು ಪಡೆದು ಜನರ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದರು.
ಜನಗಳ ಮತಗಳಿಂದ ಇವತ್ತು ಅವರು ಆಯ್ಕೆ ಆಗ್ತಾಯಿದ್ರು.
ಅಲ್ಲ, ಅವರ ಬಗ್ಗೆ ಹಗರಣವನ್ನ ಏನೇ ಇದು ಮಾಡಿದ್ರು,
65 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದು ಅವರು ಇವತ್ತು ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥವ್ರು ಈಗ ಏಕಾಏಕಿ ಮೀಸಲಾತಿನ ತೆಗಿತೀವಿ ಅಂತ ಹೇಳಿದರೆ ಅದು ನಾಚಿಕೆಗೇಡಿನ ಕೆಲಸ.
ಜೈ ಶ್ರೀರಾಮ್ ಅಂದ್ರು ಸಹ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ.
Congress ಕೆಲಸ ಏನು ಅಂತ ಹೇಳಿದರೆ ಮತವನ್ನು ಹಾಕಿಸ್ಕೊಂಡಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅನ್ಯಾಯ ಮಾಡಿದ್ದಾರೆ.
ಮತ್ತೆ ಅಲ್ಲದೆ ಗಣಪತಿ ನಮ್ಮ ದೇಶದ ಮುಖ್ಯ ದೊಡ್ಡ ಹಬ್ಬ ಅಂದ್ರೆ ಗಣಪತಿ ಹಬ್ಬ.
ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಗರಣವನ್ನು ಮಾಡಿದೆ.
ಆ ಹಬ್ಬವನ್ನ ಮಾಡ್ಲಿಕ್ಕೆ ವಿಸರ್ಜನೆ ಮಾಡಕ್ ಹೋದ ಗಂಡು ಮಕ್ಕಳು ಎಲ್ಲ ಮಕ್ಕಳಿಗೂ ಅವರು ಹಲ್ಲೆ ಮಾಡಿ ಮತ್ತೆ ಅವರ ಮೇಲೆ ದೌರ್ಜನ್ಯ ಮಾಡ್ತಾರೆ.
187 ಕೋಟಿ ಅಲ್ಲ, 187 ಕೋಟಿ ಅಂತ ಹೇಳಿ ಅವರೇ ಒಪ್ಪಿದ್ದಾರೆ.
ಈ ದೌರ್ಜನ್ಯ ಮಾಡಿದ್ಮೇಲೆ ಏನಂತಾರೆ ಈಗ ನಮ್ಮ ಸರ್ಕಾರ, ಈ Congress ಸರ್ಕಾರ ಏನಂಗುತ್ತೆ, ನೀವೆಲ್ಲ ಶಾಂತರಾಗಿರಿ, ನೀವೆಲ್ಲ ಸಮಾಧಾನದಿಂದಿರ್ರಿ ಅಂತ ನಮಗೆ ಹಿಂದೂಗಳಿಗೆ ಹೇಳ್ತಾರೆ ಹೊರತು ಮುಸ್ಲಿಂನರಿಗೆ ಏನು ಹೇಳೋದಿಲ್ಲ.
ಮೊನ್ನೆ ಮೊನ್ನೆ ತಾನೇ ಇಡಿ ಕೇಸ್ನಲ್ಲಿ ಗೊತ್ತಾಗಿದೆ ಆ ಹಣ ಬಳ್ಳಾರಿ ಚಿನಾವಣೆಗೆ ವರ್ಗಾವಣೆಯಾಗಿದೆ ಅಂತ. ಈ ಕೂಡಲೇ ತುಕಾರಾಮ್ರವರು ರಾಜೀನಾಮೆ ಕೊಡಬೇಕು. ಈ ಒಂದು ಸಂಸತ್ ಸ್ಥಾನಕ್ಕೆ ರಾಷ್ಟ್ರಪತಿಯವರಿಗೆ ಮನವಿ ಮಾಡ್ತೀವಿ, ದಯವಿಟ್ಟು rahul gandhi ಮತ್ತು ತುಕಾರಾಮ್ರನ್ನು ಅನರ್ಹಗೊಳಿಸಬೇಕು.
ಯಾಕೆಂದ್ರೆ ಅವರ ಪರವ ಇದ್ದಾರೆ, ಅವರ ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋದ್ರಿಂದ ಅವರ ಪರವಾಗಿ ಒಂದೇ ಒಂದು ಮತದ ಬ್ಯಾಂಕಿಗಾಗಿ ಅವರನ್ನ ಓಲೈಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕಂತ ಹೇಳಿದರೆ Congress ಎಂಥ ದೊಡ್ಡ ಪಕ್ಷ ಅಂತ ಹೇಳ್ಕೊಳ್ತೈತಿ ಅಂತ ಹೇಳಿದರೆ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನೇ ಸೋಲಿಸಿರ್ತಕ್ಕಂಥ ಪಕ್ಷ.
Congress ಅಧಿಕಾರಕ್ಕೆ ಬಂದಾಗಿಂದನೂ ಭ್ರಷ್ಟಾಚಾರಗಳಿಂದ ಮುಳುಗೋಗಿದೆ. ಅಲ್ಲಿ ನೋಡಿರೋದ್ರಂತೆ ಮೂಡ ಹಗರಣ ಮತ್ತು ಅದರ ಜೊತೆಯಲ್ಲಿ ವಾಲ್ಮೀಕಿ ಹಗರಣಗಳು, ಹೆಚ್ಚೆಚ್ಚು ಇನ್ನೂ ಹೆಚ್ಚೆಚ್ಚು ಹಗರಣಗಳು ಅವರು ತೆಗೆದ್ರೆ ಇನ್ನು ಬೇಕಾದಷ್ಟು ಹಗರಣಗಳು ಬರ್ತವೆ.
ಇವರಿಗೆ ಯಾವ ನೈತಿಕತೆ ಇದೆ ಇವತ್ತು ಹಿಂದುಳಿದ ವರ್ಗಗಳ ಬಗ್ಗೆ ವಿರುದ್ಧವಾಗಿ ಮಾತನಾಡಲಿಕ್ಕೆ? ಯಾವುದೇ ರೀತಿಯ ಒಂದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರಿಗೂ ಕೂಡ ಯಾವುದೇ ಮೀಸಲಾತಿ ಶೇಕಡವಾರು ಕೊಟ್ಟಿರಲಿಲ್ಲ.
ಈ ಹಗರಣದಲ್ಲಿ ಮುಳುಗೋಗಿದೆ.
ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕೂಡ ನಮ್ಮ OBC, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪರ ನಿಂತಿದೆ.
ಅವರು ಅದರಲ್ಲಿ ನಮ್ಮ Congress ಸರ್ಕಾರ ಸರಿಯಾದ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ತಿಲ್ಲ.
ದಯವಿಟ್ಟು ನಾನು ರಾಷ್ಟ್ರಪತಿಯವರಿಗೆ ಮತ್ತೊಮ್ಮೆ ಮನವಿ ಮಾಡ್ತೀನಿ, ಇವತ್ತು rahul gandhi ಅವರಿಗೆ, ತಿಳುವಳಿಕೆ ಇಲ್ಲದ rahul gandhi ಅವರನ್ನು ಸಂಸತ್ ಸದಸ್ಯ ಸ್ಥಾನದಿಂದ ಅನರ್ಹಗೊಳಿಸ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಅದಕ್ಕೆ ನಿಜವಾದ ಬಣ್ಣ ನಾವು ಹಚ್ಚಬೇಕು ಅಂತಂದ್ರೆ ಈಗ ಅವರೆಲ್ಲರಿಗೂ ನಾವೆಲ್ಲ ಸೇರ್ಕೊಂಡು ನಾವು ಮಾಡೋ ಈಗ.